ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಪ್ರಕರಣದ ವಿಚಾರವಾಗಿ ಮಾಜಿ ಸಿಎಂ ಯಡಿಯೂರಪ್ಪಗೆ ಇಂದು ಬಿಗ್ ಡೇ ಆಗಲಿದೆ. ಹೈಕೋರ್ಟ್ನಲ್ಲಿ ಪೋಕ್ಸೋ ಪ್ರಕರಣದ ತೀರ್ಪು ಇವತ್ತು ಆಗಲಿದೆ. ಪ್ರಕರಣ ರದ್ದು ಮಾಡಿದ್ರೆ ಯಡಿಯೂರಪ್ಪ ಸೇಫ್ ಆಗ್ತಾರೆ. ಯಡಿಯೂರಪ್ಪ ಅರ್ಜಿ ವಜಾ ಸಹ ಮಾಡಬಹುದು, ಈ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಇನ್ನು ಅರ್ಜಿ ಏನಾದ್ರೂ ವಜಾವಾದ್ರೆ ಬಿಎಸ್ವೈಗೆ ದೊಡ್ಡ ಸಂಕಷ್ಟ ಎದುರಾಗಲಿದೆ. ಪ್ರಕರಣವನ್ನ ರದ್ದು ಮಾಡಬಹುದು. ಒಂದು ವೇಳೆ ಪ್ರಕರಣ ರದ್ದು ಮಾಡಿದ್ರೆ ಯಡಿಯೂರಪ್ಪ ಸೇಫ್ ಆಗ್ತಾರೆ, ಸೇಫ್ ಝೋನ್ಗೆ ಹೋಗ್ತಾರೆ. ಹೈಕೋರ್ಟ್ ಆದೇಶವನ್ನ ಏನಾದ್ರೂ ಪ್ರಶ್ನೆ ಮಾಡಿ ಸಿಐಡಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಬಹುದು, ಈ ಸಾಧ್ಯತೆ ಕೂಡ ಇದೆ. ಎರಡೂ ಪ್ರಕರಣವನ್ನ ರದ್ದು ಮಾಡೋದಕ್ಕೆ ನಿರಾಕರಿಸಿ ಯಡಿಯೂರಪ್ಪ ಅರ್ಜಿಯನ್ನ ವಜಾ ಮಾಡಬಹುದು, ಈ ಸಾಧ್ಯತೆ ಕೂಡ ಇದೆ. ಇನ್ ಕೇಸ್ ಈಗೇನಾದ್ರೂ ಆದ್ರೆ ಯಡಿಯೂರಪ್ಪಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಸಿಐಡಿಯಿಂದ ಯಾವುದೇ ಕ್ಷಣದಲ್ಲಾದ್ರೂ ಬೇಕಾದ್ರೂ ಯಡಿಯೂರಪ್ಪ ಬಂಧನ ಆಗಬಹುದು. ಇವತ್ತು ಯಡಿಯೂರಪ್ಪಗೆ ಬಿಗ್ ಡೇ ಆಗಲಿದೆ. ಹೀಗಾದ್ರೆ ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಅಲ್ಲದೆ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಬೇಕಾಗತ್ತೆ ಒಂದ್ ಕಡೆ. ಹೀಗಾದ್ರೂ ಕೂಡ ರಾಜ್ಯ ಬಿಜೆಪಿ ರಾಜ್ಯ ಕಾಂಗ್ರೆಸ್ ವಿರುದ್ಧ ತೆಪ್ಪಗಾಗ್ಲಿದೆ ಅನ್ನುವಂತಹ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನ ತನ್ನ ಮೇರು ನಾಯಕ ಜೈಲಿಗೆ ಹೋದ್ರೆ ಬಿಜೆಪಿಯ ಎಲ್ಲಾ ಹೋರಾಟಗಳಿಗೂ ಕೂಡ ದೊಡ್ಡ ಪೆಟ್ಟು ಬೀಳುವಂತಹ ಸಾಧ್ಯತೆ ಇದೆ. ಮೂರು ಬಂಧನಕ್ಕೆ ನಿರಾಕರಿಸಿ ಕೋರ್ಟ್ ಟ್ರಯಲ್ಗೆ ಅನುಮತಿ ಕೂಡ ಕೊಡಬಹುದು. ಈಗಾಗಲೇ ಯಡಿಯೂರಪ್ಪ ವಿರುದ್ಧ ಸಿಐಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದೆ. ಸೊ ಈ ಒಂದು ರೀಸನ್ ನಿಂದಾಗಿ ಅವರನ್ನ ಬಂಧಿಸದಂತೆ ಸೂಚಿಸಿ ಕೋರ್ಟ್ ಟ್ರಯಲ್ಗೆ ಅನುಮತಿ ಕೂಡ ನೀಡಬಹುದು. ಒಂದ್ ಕಡೆ ಬಂಧನವಾಗಬಹುದು ಅಥವಾ ಸೂಚನೆಯನ್ನ ಕೊಟ್ಟು ಕೋರ್ಟ್ ಟ್ರಯಲ್ಗೆ ಬೇಕಾದ್ರೂ ಅನುಮತಿ ಕೊಡಬಹುದು. ಸದ್ಯ ಯಡಿಯೂರಪ್ಪ ಬಂಧನ ಭೀತಿಯಿಂದ ದೂರ ಆಗಬಹುದು. ಆದ್ರೆ ಪೋಕ್ಸೋ ಪ್ರಕರಣ ಆಗಿರೋದ್ರಿಂದ ಕೋರ್ಟ್ ಟ್ರಯಲ್ಗೆ ಒಂದು ವರ್ಷದಲ್ಲಿ ಮುಗಿಯತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಾಗರಾಜ್, ಈ ಒಂದು ಪ್ರಕರಣ ಮೂರು ಆಯಾಮದಲ್ಲಿ ಕಂಡು ಬರ್ತಾ ಇದೆ. ಒಂದ್ ಕಡೆ ಯಡಿಯೂರಪ್ಪಗೆ ಬಿಗ್ ಡೇ ಆಗ್ಲಿದೆ, ಬಂಧನ ಆಗಬಹುದು, ಆಗದೇನೂ ಇರಬಹುದು. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ಯಾವ ರೀತಿಯಲ್ಲಿ ಇವತ್ತು ಬಿಗ್ ಡೇ ಆಗ್ಲಿದೆ ಯಡಿಯೂರಪ್ಪಗೆ?
ರೋಜಾ, ಏನು ಸದಾಶಿವನಗರ ಠಾಣೆಯಲ್ಲಿ ಮಾಜಿ ಸಿಎಂ ಬಿಎಸ್ವೈ ವಿರುದ್ಧ ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ನಂತರ ರಾಜ್ಯ ಸರ್ಕಾರ ಇದನ್ನ ಸಿಐಡಿಗೆ ವರ್ಗಾವಣೆ ಮಾಡಿತ್ತು. ಈ ಒಂದು ಪ್ರಕರಣದಲ್ಲಿ ಈಗ ಯಡಿಯೂರಪ್ಪ ಅವರು ಒಂದು ಅರ್ಜಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಏನು ಈ ಒಂದು ಪ್ರಕರಣವನ್ನ ರದ್ದು ಮಾಡಬೇಕು ಅಂತಂತೇಳಿ ಯಡಿಯೂರಪ್ಪ ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಯಡಿಯೂರಪ್ಪ ಪರವಾಗಿ ಹಿರಿಯ ವಕೀಲ CV Nagesh ವಾದವನ್ನ ಮಂಡಿಸಿ ಈ ಒಂದು ಪ್ರಕರಣದಲ್ಲಿ ಯಡಿಯೂರಪ್ಪ ಪಾತ್ರ ಇಲ್ಲ, ಪೋಕ್ಸೋ ಪ್ರಕರಣ ಆಗೇ ಇಲ್ಲ ಅನ್ನೋ ಒಂದು ಅಂಶಗಳನ್ನ ಇಟ್ಕೊಂಡು ವಾದವನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಇದಕ್ಕೆ ಪ್ರಾಸಿಕ್ಯೂಷನ್ ಬಹಳ ಬಲವಾಗಿ ಪ್ರತಿವಾದವನ್ನ ಮಂಡಿಸಿರ್ತಕ್ಕಂಥದ್ದು. ಏನಂತಂದ್ರೆ ಯಡಿಯೂರಪ್ಪ ಅವರ ವಾಯ್ಸ್ ಸ್ಯಾಂಪಲ್ ಈಗಾಗಲೇ ಗುಜರಾತ್ FSLಗೆ ಕಳಿಸಲಾಗಿತ್ತು. ಅದನ್ನ ಮಾತಾಡಿರೋದು ಯಡಿಯೂರಪ್ಪ ಅವರೇ ಅಂತಂತೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಅಂತೇಳಿ ಪ್ರಾಸಿಕ್ಯೂಷನ್ ಪರವಾಗಿ ಹಿರಿಯ ವಕೀಲ ಪ್ರೊಫೆಸರ್ ರವಿವರ್ಮ ಕುಮಾರ್ ವಾದವನ್ನ ಮಂಡಿಸಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಏನು ಈಗಾಗಲೇ ಹೈಕೋರ್ಟ್ನಿಂದ ಅವರಿಗೆ ಒಂದು ಮಧ್ಯಂತರ ರಿಲೀಫ್ ಇದೆ, ಅವ್ರಿಗೆ ಅವ್ರ ಮೇಲೆ ಬಲವಂತದ ಕ್ರಮವನ್ನು ತೆಗೆದುಕೊಳ್ಬಾರ್ದು ಅಂತಂತೇಳಿ ಅದರ ವಿಚಾರವಾಗಿ ಇವತ್ತು ಸಂಪೂರ್ಣವಾಗಿ ಅರ್ಜಿಯನ್ನ ವಜಾಗೊಳಿಸ್ಬೇಕಾ ಅಥವಾ ಇವರ ಅರ್ಜಿಯನ್ನ ಮನ್ನಣೆ ಮಾಡಿ ಪ್ರಕರಣವನ್ನು ರದ್ದು ಮಾಡಬೇಕಾ ಅಂತ ಆದೇಶ ನೀಡ್ತಾ ಇರ್ತಕ್ಕಂಥದ್ದು ಹೈಕೋರ್ಟ್ ಏಕಸದಸ್ಯ ಪೀಠ. ಒಂದು ವೇಳೆ ಹೈಕೋರ್ಟ್ ಈ ಒಂದು ಅರ್ಜಿಯನ್ನ ಪುರಸ್ಕರಿಸಿದ್ದೇ ಆದ್ರೆ ಯಡಿಯೂರಪ್ಪಗೆ ಯಾವುದೇ ರೀತಿಯ ತೊಂದರೆ ಇರಲ್ಲ, ಈ ಒಂದು ಪ್ರಕರಣದಿಂದ ಸಂಪೂರ್ಣವಾಗಿ ಅವರು ಬಚಾವಾಗುವಂಥದ್ದು. ಒಂದು ವೇಳೆ ಈ ಅರ್ಜಿಯನ್ನ ತಿರಸ್ಕರಿಸಿದ್ದೇ ಆದ್ರೆ ಈಗಾಗಲೇ ಏನು ಅವ್ರಿಗೆ ಮಧ್ಯಂತರ ರಕ್ಷಣೆ ಇದೆ ಅದನ್ನ ಅದು ತಂತಾನಾಗೆ ಡಿಸ್ಕ್ವಾಲಿಫೈ ಆಗುವಂಥದ್ದು. ಜೊತೆಗೆ ಯಡಿಯೂರಪ್ಪ ಯಾವುದೇ ಕ್ಷಣದಲ್ಲಿ ಬೇಕಾದರೂ CID ಇಂದ ಬಂಧನ ಆಗೋ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಗೆ ಈ ಕೋರ್ಟ್ ಇನ್ನೊಂದು ತೀರ್ಪನ್ನು ಸಹ ನೀಡಬಹುದು ಅನ್ನೋ ಒಂದು ಮಾತುಗಳು ಕಾನೂನು ವಲಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಏನಂತಂದ್ರೆ ಈಗಾಗಲೇ ಪ್ರಕರಣದಲ್ಲಿ CID charge sheet ಅನ್ನ ಸಲ್ಲಿಕೆ ಮಾಡಿದೆ, ಕೆಳ ಹಂತದ ನ್ಯಾಯಾಲಯದಲ್ಲಿ ಕೋರ್ಟ್ ಟ್ರಯಲ್ ನಡೀಲಿ, ಆದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿರೋದ್ರಿಂದ ಮತ್ತೆ ಯಡಿಯೂರಪ್ಪ ಎರಡು ಬಾರಿ ವಿಚಾರಣೆಗೆ ಹಾಜರಾಗಿರೋದ್ರಿಂದ ಅವರ ಬಂಧನ ಮಾಡೋದು ಬೇಡ, ಕೋರ್ಟ್ ಟ್ರಯಲ್ ಆದ ಬಳಿಕ ಕೋರ್ಟ್ ಯಾವ ಆದೇಶವನ್ನ ನೀಡುತ್ತೋ ನೀಡ್ಲಿ ಅಂತ ಹೇಳಿ ಬೇಕಾದ್ರೂ ಆದೇಶ ಆಗ್ಬೋದು ಅಂತೇಳಿ ಈ ರೀತಿಯಾಗಿ ಆದೇಶ ಬಂದಿದ್ದೆ ಆದ್ರೆ ಅವರು ಸ್ವಲ್ಪ ದಿನದ ಮಟ್ಟಿಗೆ, ಯಾಕಂತಂದ್ರೆ ಏನು ಸದ್ಯದ ಬಂಧನದಿಂದ ಅವರು ಬಚಾವಾದ್ರೂ ಏನು ಪೋಕ್ಸೋ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ಕೋರ್ಟ್ ಟ್ರಯಲ್ ಒಂದು ವರ್ಷದಲ್ಲಿ ಮುಗಿಯೋದ್ರಿಂದ ಯಡಿಯೂರಪ್ಪ ಮೇಲೆ ತೂಗುಗತ್ತಿ ಇರುತ್ತೆ, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದಾದಂತ ಸಾಧ್ಯತೆ ಇರುವಂತದ್ದು. Roja.
All right, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಪ್ರಕರಣದ ವಿಚಾರವಾಗಿ ಮಾಜಿ ಸಿಎಂ ಯಡಿಯೂರಪ್ಪಗೆ ಇಂದು ಬಿಗ್ ಡೇ ಆಗಲಿದೆ. ಹೈಕೋರ್ಟ್ನಲ್ಲಿ ಪೋಕ್ಸೋ ಪ್ರಕರಣದ ತೀರ್ಪು ಇವತ್ತು ಆಗಲಿದೆ. ಪ್ರಕರಣ ರದ್ದು ಮಾಡಿದ್ರೆ ಯಡಿಯೂರಪ್ಪ ಸೇಫ್ ಆಗ್ತಾರೆ. ಯಡಿಯೂರಪ್ಪ ಅರ್ಜಿ ವಜಾ ಸಹ ಮಾಡಬಹುದು, ಈ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಇನ್ನು ಅರ್ಜಿ ಏನಾದ್ರೂ ವಜಾವಾದ್ರೆ ಬಿಎಸ್ವೈಗೆ ದೊಡ್ಡ ಸಂಕಷ್ಟ ಎದುರಾಗಲಿದೆ. ಪ್ರಕರಣವನ್ನ ರದ್ದು ಮಾಡಬಹುದು. ಒಂದು ವೇಳೆ ಪ್ರಕರಣ ರದ್ದು ಮಾಡಿದ್ರೆ ಯಡಿಯೂರಪ್ಪ ಸೇಫ್ ಆಗ್ತಾರೆ, ಸೇಫ್ ಝೋನ್ಗೆ ಹೋಗ್ತಾರೆ. ಹೈಕೋರ್ಟ್ ಆದೇಶವನ್ನ ಏನಾದ್ರೂ ಪ್ರಶ್ನೆ ಮಾಡಿ ಸಿಐಡಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಬಹುದು, ಈ ಸಾಧ್ಯತೆ ಕೂಡ ಇದೆ. ಎರಡೂ ಪ್ರಕರಣವನ್ನ ರದ್ದು ಮಾಡೋದಕ್ಕೆ ನಿರಾಕರಿಸಿ ಯಡಿಯೂರಪ್ಪ ಅರ್ಜಿಯನ್ನ ವಜಾ ಮಾಡಬಹುದು, ಈ ಸಾಧ್ಯತೆ ಕೂಡ ಇದೆ. ಇನ್ ಕೇಸ್ ಈಗೇನಾದ್ರೂ ಆದ್ರೆ ಯಡಿಯೂರಪ್ಪಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಸಿಐಡಿಯಿಂದ ಯಾವುದೇ ಕ್ಷಣದಲ್ಲಾದ್ರೂ ಬೇಕಾದ್ರೂ ಯಡಿಯೂರಪ್ಪ ಬಂಧನ ಆಗಬಹುದು. ಇವತ್ತು ಯಡಿಯೂರಪ್ಪಗೆ ಬಿಗ್ ಡೇ ಆಗಲಿದೆ. ಹೀಗಾದ್ರೆ ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಅಲ್ಲದೆ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಬೇಕಾಗತ್ತೆ ಒಂದ್ ಕಡೆ. ಹೀಗಾದ್ರೂ ಕೂಡ ರಾಜ್ಯ ಬಿಜೆಪಿ ರಾಜ್ಯ ಕಾಂಗ್ರೆಸ್ ವಿರುದ್ಧ ತೆಪ್ಪಗಾಗ್ಲಿದೆ ಅನ್ನುವಂತಹ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನ ತನ್ನ ಮೇರು ನಾಯಕ ಜೈಲಿಗೆ ಹೋದ್ರೆ ಬಿಜೆಪಿಯ ಎಲ್ಲಾ ಹೋರಾಟಗಳಿಗೂ ಕೂಡ ದೊಡ್ಡ ಪೆಟ್ಟು ಬೀಳುವಂತಹ ಸಾಧ್ಯತೆ ಇದೆ. ಮೂರು ಬಂಧನಕ್ಕೆ ನಿರಾಕರಿಸಿ ಕೋರ್ಟ್ ಟ್ರಯಲ್ಗೆ ಅನುಮತಿ ಕೂಡ ಕೊಡಬಹುದು. ಈಗಾಗಲೇ ಯಡಿಯೂರಪ್ಪ ವಿರುದ್ಧ ಸಿಐಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದೆ. ಸೊ ಈ ಒಂದು ರೀಸನ್ ನಿಂದಾಗಿ ಅವರನ್ನ ಬಂಧಿಸದಂತೆ ಸೂಚಿಸಿ ಕೋರ್ಟ್ ಟ್ರಯಲ್ಗೆ ಅನುಮತಿ ಕೂಡ ನೀಡಬಹುದು. ಒಂದ್ ಕಡೆ ಬಂಧನವಾಗಬಹುದು ಅಥವಾ ಸೂಚನೆಯನ್ನ ಕೊಟ್ಟು ಕೋರ್ಟ್ ಟ್ರಯಲ್ಗೆ ಬೇಕಾದ್ರೂ ಅನುಮತಿ ಕೊಡಬಹುದು.
ಸದ್ಯ ಯಡಿಯೂರಪ್ಪ ಬಂಧನ ಭೀತಿಯಿಂದ ದೂರ ಆಗಬಹುದು. ಆದ್ರೆ ಪೋಕ್ಸೋ ಪ್ರಕರಣ ಆಗಿರೋದ್ರಿಂದ ಕೋರ್ಟ್ ಟ್ರಯಲ್ಗೆ ಒಂದು ವರ್ಷದಲ್ಲಿ ಮುಗಿಯತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಾಗರಾಜ್, ಈ ಒಂದು ಪ್ರಕರಣ ಮೂರು ಆಯಾಮದಲ್ಲಿ ಕಂಡು ಬರ್ತಾ ಇದೆ. ಒಂದ್ ಕಡೆ ಯಡಿಯೂರಪ್ಪಗೆ ಬಿಗ್ ಡೇ ಆಗ್ಲಿದೆ, ಬಂಧನ ಆಗಬಹುದು, ಆಗದೇನೂ ಇರಬಹುದು. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ಯಾವ ರೀತಿಯಲ್ಲಿ ಇವತ್ತು ಬಿಗ್ ಡೇ ಆಗ್ಲಿದೆ ಯಡಿಯೂರಪ್ಪಗೆ?
ರೋಜಾ, ಏನು ಸದಾಶಿವನಗರ ಠಾಣೆಯಲ್ಲಿ ಮಾಜಿ ಸಿಎಂ ಬಿಎಸ್ವೈ ವಿರುದ್ಧ ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ನಂತರ ರಾಜ್ಯ ಸರ್ಕಾರ ಇದನ್ನು ಸಿಐಡಿಗೆ ವರ್ಗಾವಣೆ ಮಾಡಿತ್ತು. ಈ ಒಂದು ಪ್ರಕರಣದಲ್ಲಿ ಈಗ ಯಡಿಯೂರಪ್ಪ ಅವರು ಒಂದು ಅರ್ಜಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಏನು ಈ ಒಂದು ಪ್ರಕರಣವನ್ನ ರದ್ದು ಮಾಡಬೇಕು ಅಂತಂತೇಳಿ ಯಡಿಯೂರಪ್ಪ ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಯಡಿಯೂರಪ್ಪ ಪರವಾಗಿ ಹಿರಿಯ ವಕೀಲ CV Nagesh ವಾದವನ್ನ ಮಂಡಿಸಿ ಈ ಒಂದು ಪ್ರಕರಣದಲ್ಲಿ ಯಡಿಯೂರಪ್ಪ ಪಾತ್ರ ಇಲ್ಲ, ಪೋಕ್ಸೋ ಪ್ರಕರಣ ಆಗೇ ಇಲ್ಲ ಅನ್ನೋ ಒಂದು ಅಂಶಗಳನ್ನ ಇಟ್ಕೊಂಡು ವಾದವನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಇದಕ್ಕೆ ಪ್ರಾಸಿಕ್ಯೂಷನ್ ಬಹಳ ಬಲವಾಗಿ ಪ್ರತಿವಾದವನ್ನ ಮಂಡಿಸಿರ್ತಕ್ಕಂಥದ್ದು. ಏನಂತಂದ್ರೆ ಯಡಿಯೂರಪ್ಪ ಅವರ ವಾಯ್ಸ್ ಸ್ಯಾಂಪಲ್ ಈಗಾಗಲೇ ಗುಜರಾತ್ FSLಗೆ ಕಳಿಸಲಾಗಿತ್ತು. ಅದನ್ನ ಮಾತಾಡಿರೋದು ಯಡಿಯೂರಪ್ಪ ಅವರೇ ಅಂತಂತೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಅಂತೇಳಿ ಪ್ರಾಸಿಕ್ಯೂಷನ್ ಪರವಾಗಿ ಹಿರಿಯ ವಕೀಲ ಪ್ರೊಫೆಸರ್ ರವಿವರ್ಮ ಕುಮಾರ್ ವಾದವನ್ನ ಮಂಡಿಸಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಏನು ಈಗಾಗಲೇ ಹೈಕೋರ್ಟ್ನಿಂದ ಅವರಿಗೆ ಒಂದು ಮಧ್ಯಂತರ ರಿಲೀಫ್ ಇದೆ, ಅವ್ರಿಗೆ ಅವ್ರ ಮೇಲೆ ಬಲವಂತದ ಕ್ರಮವನ್ನ ತೆಗೆದುಕೊಳ್ಬಾರ್ದು ಅಂತಂತೇಳಿ ಅದರ ವಿಚಾರವಾಗಿ ಇವತ್ತು ಸಂಪೂರ್ಣವಾಗಿ ಅರ್ಜಿಯನ್ನ ವಜಾಗೊಳಿಸ್ಬೇಕಾ ಅಥವಾ ಇವರ ಅರ್ಜಿಯನ್ನ ಮನ್ನಣೆ ಮಾಡಿ ಪ್ರಕರಣವನ್ನ ರದ್ದು ಮಾಡಬೇಕಾ ಅಂತ ಆದೇಶ ನೀಡ್ತಾ ಇರ್ತಕ್ಕಂಥದ್ದು ಹೈಕೋರ್ಟ್ ಏಕಸದಸ್ಯ ಪೀಠ. ಒಂದು ವೇಳೆ ಹೈಕೋರ್ಟ್ ಈ ಒಂದು ಅರ್ಜಿಯನ್ನ ಪುರಸ್ಕರಿಸಿದ್ದೇ ಆದ್ರೆ ಯಡಿಯೂರಪ್ಪಗೆ ಯಾವುದೇ ರೀತಿಯ ತೊಂದರೆ ಇರಲ್ಲ, ಈ ಒಂದು ಪ್ರಕರಣದಿಂದ ಸಂಪೂರ್ಣವಾಗಿ ಅವರು ಬಚಾವಾಗುವಂಥದ್ದು. ಒಂದು ವೇಳೆ ಈ ಅರ್ಜಿಯನ್ನ ತಿರಸ್ಕರಿಸಿದ್ದೇ ಆದ್ರೆ ಈಗಾಗಲೇ ಏನು ಅವ್ರಿಗೆ ಮಧ್ಯಂತರ ರಕ್ಷಣೆ ಇದೆ ಅದನ್ನ ಅದು ತಂತಾನಾಗೆ ಡಿಸ್ಕ್ವಾಲಿಫೈ ಆಗುವಂಥದ್ದು. ಜೊತೆಗೆ ಯಡಿಯೂರಪ್ಪ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ CID ಇಂದ ಬಂಧನ ಆಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಜೊತೆಗೆ ಈ ಕೋರ್ಟ್ ಇನ್ನೊಂದು ತೀರ್ಪನ್ನು ಸಹ ನೀಡಬಹುದು ಅನ್ನೋ ಒಂದು ಮಾತುಗಳು ಕಾನೂನು ವಲಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಏನಂತಂದ್ರೆ ಈಗಾಗಲೇ ಪ್ರಕರಣದಲ್ಲಿ CID charge sheet ಅನ್ನ ಸಲ್ಲಿಕೆ ಮಾಡಿದೆ, ಕೆಳ ಹಂತದ ನ್ಯಾಯಾಲಯದಲ್ಲಿ ಕೋರ್ಟ್ ಟ್ರಯಲ್ ನಡೀಲಿ, ಆದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿರೋದ್ರಿಂದ ಮತ್ತೆ ಯಡಿಯೂರಪ್ಪ ಎರಡು ಬಾರಿ ವಿಚಾರಣೆಗೆ ಹಾಜರಾಗಿರೋದ್ರಿಂದ ಅವರ ಬಂಧನ ಮಾಡೋದು.